ಸಂತೋಷ್ ಆನಂದ್ರಾಮ್ ನಿರ್ದೇಶನ, ಹೊಂಬಾಳೆ ಫಿಲ್ಮ್ ನಿರ್ಮಾಣದ ಯುವ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಮೂರನೇ ತಲೆಮಾರಿನ ಕುಡಿ ರಾಘವೇಂದ್ರ ರಾಜ್ಕುಮಾರ್ ಅವರ ಕಿರಿಯ ಪುತ್ರ yuva rajkumar ಬೆಳ್ಳಿ ಪರದೆ ಮೇಲೆ ಮಿನುಗುತ್ತಿದ್ದಾರೆ. ಒಂದಷ್ಟು ನಿರೀಕ್ಷೆಗಳ ಭಾರವನ್ನ ಹೊತ್ತು ಆಗಮಿಸಿದ yuva rajkumar ಚೊಚ್ಚಲ ಚಿತ್ರದಲ್ಲಿ ಭರವಸೆ ಮೂಡಿಸಿದ್ದಾರೆ. ಜೂನಿಯರ್ ಅಪ್ಪು ಎಂದೇ ಅಭಿಮಾನಿಗಳಿಂದ ಕರೆಸಿಕೊಂಡಿರುವ ಯುವ ಆ ಪಟ್ಟವನ್ನ ಅಷ್ಟೇ ಜವಾಬ್ದಾರಿಯಿಂದ ನಿಭಾಯಿಸಿಕೊಂಡು ಹೋಗುವ ಭರವಸೆಯನ್ನೂ ಸಿನಿಮಾ ಮೂಲಕ ನೀಡಿದ್ದಾರೆ. ಟ್ರೇಲರ್ ಮೂಲಕ ಸದ್ದು ಮಾಡಿ ಮೈ ನವಿರೇಳಿಸುವ ಆಕ್ಷನ್ ಡ್ಯಾನ್ಸ್ನಲ್ಲೂ ಮೋಡಿ ಮಾಡಿದ್ದ ಯುವ ಚಿತ್ರದ ಫಸ್ಟ್ ಡೇ ಫಸ್ಟ್ ಶೋನ ರಿವ್ಯೂ ಕೂಡ ಹೊರಬಿದ್ದಿದೆ. ಸಿನಿಮಾ ನೋಡಿದ ಜನ ಅಪ್ಪು ಉತ್ತರಾಧಿಕಾರಿಯಾಗಿ ಸಿಕ್ಕೇ ಬಿಟ್ರು ಅನ್ನೋ ಖುಷಿಯಲ್ಲಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಯುವ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಈ ಹಿಂದೆ ಇದೇ ಹೊಂಬಾಳೆ ಫಿಲ್ಮ್ಸ್ಗೆ ರಾಜಕುಮಾರ, ಯುವರತ್ನ, ರಾಘವೇಂದ್ರ ಸ್ಟೋರ್ ಸಿನಿಮಾಗಳನ್ನ ಮಾಡಿಕೊಟ್ಟಿದ್ದ ಸಂತೋಷ್ yuva rajkumar ಅವರನ್ನು ಇದೀಗ ಅದೇ ಹೊಂಬಾಳೆ ಮೂಲಕ ಲಾಂಚ್ ಮಾಡಿದ್ದಾರೆ. ಆ ಮಟ್ಟದ ಹೈಪ್ ಜೊತೆಗೆ ಬಂದ ಯುವ ಚಿತ್ರದ ಅಬ್ಬರವು ಇದೀಗ ಶುರುವಾಗಿದೆ. ಸಿನಿಮಾ ನೋಡಿದ ಪ್ರೇಕ್ಷಕ ಆಂಗ್ರಿ ಯಂಗ್ ಮ್ಯಾನ್ ಎಂದು ಪಟ್ಟ ನೀಡುತ್ತಿದ್ದಾರೆ. ಪ್ರಬುದ್ಧತೆಯ ನಟನೆ ಎಂದು ಕೊಂಡಾಡುತ್ತಿದ್ದಾರೆ. ಇದು ಯುವ ಅವರ ಮೊದಲ ಸಿನಿಮಾ ಅಂತ ಅನಿಸೋದೇ ಇಲ್ಲ, ಅಷ್ಟೊಂದು ಪ್ರಬುದ್ಧತೆಯ ನಟನೆ ಅವರಿಂದ ಸಂದಾಯವಾಗಿದೆ. ಇಂಡಸ್ಟ್ರಿಗೆ ಅಮಿತಾಬ್ ಬಚ್ಚನ್ ರೀತಿ ಆಂಗ್ರಿ ಯಂಗ್ ಮ್ಯಾನ್ ಸಿಕ್ಕಿದ್ದಾರೆ. ತಂದೆ ಮಗನ ಸೆಂಟಿಮೆಂಟಿನ ಸಿನಿಮಾ ಸಖತ್ತಾಗಿದೆ. ಓವರ್ ಆಲ್ ಆಗಿ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಎಮೋಷನ್ ಆಗಿ ಎಲ್ಲರನ್ನೂ ಕಾಡುತ್ತೆ. ಅಪ್ಪು ಅವರನ್ನ ಅವರ ಮುಖದಲ್ಲಿ ಕಾಣಬಹುದು. ಇಂಡಸ್ಟ್ರಿಗೆ ಒಳ್ಳೆಯ ಹೀರೋ ಸಿಕ್ಕಿದ್ದಾರೆ. ಪುನೀತ್ ಅವರ ಶ್ಯಾಡೋ ಕಾಣುತ್ತದೆ. ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್. ಯುವ ಅವರ ನಟನೆಯ ಜೊತೆಗೆ ಅವರ ಗಾಂಭೀರ್ಯತೆಯು ಸಿನಿಮಾದಲ್ಲಿ ಹೈಲೈಟ್ಸ್ ಆಗಿದೆ. ಅಪ್ಪ ಮಗನ ಸೆಂಟಿಮೆಂಟ್ ಸಿನಿಮಾದಲ್ಲಿ ಎಲ್ಲರಿಗೂ ಇಷ್ಟವಾಗುತ್ತೆ. ನಿರೀಕ್ಷೆಗೆ ತಕ್ಕಂತೆ ಸಿನಿಮಾ ಮೂಡಿ ಬಂದಿದೆ. ಪಟಾಕಿ ಯಾರದೇ ಆದ್ರೂ ಹಚ್ಚೋರು ನಾವಾಗಿರಬೇಕು ಡೈಲಾಗ್ ಸಖತ್ತಾಗಿದೆ. ಬರೀ ನಟನೆ ಅಷ್ಟೇ ಅಲ್ಲ, ಚಿತ್ರದ ಛಾಯಾಗ್ರಹಣ, ಮ್ಯೂಸಿಕ್, ಸಂಭಾಷಣೆಗೂ ಪೂರ್ಣಾಂಕ ಸಲ್ಲಬೇಕು. ಅಚ್ಚುಕಟ್ಟಾಗಿ ಸಿನಿಮಾ ಮೂಡಿ ಬಂದಿದೆ. ಇಂದಿನ ಯುವ ಜನತೆಗೆ ಏನ್ ಬೇಕು ಅದೇ ವಿಷಯವನ್ನ ಆಯ್ದುಕೊಂಡು ಸಿನಿಮಾ ಮಾಡಿದ್ದಾರೆ ನಿರ್ದೇಶಕರು. ಸಿನಿಮಾ ಶುರುವಾದಾಗ ಇದೇನಿದು ಫೈಟ್ ಇದೆ ಅನ್ಸುತ್ತೆ, ಬರ್ತಾ ಬರ್ತಾ ಕತೆ ತೆರೆದುಕೊಳ್ಳುತ್ತೆ. ಇತ್ತೀಚಿನ ದಿನಗಳಲ್ಲಿ ಬರೀ ಹೊಡೆದಾಟ ಬಡಿದಾಟಗಳ ಸಿನಿಮಾಗಳೇ ಹೆಚ್ಚು. ಅದರಲ್ಲಿ ಫ್ಯಾಮಿಲಿ ಕುಳಿತು ನೋಡೋ ಸಿನಿಮಾ. ಒಟ್ನಲ್ಲಿ ಅಪ್ಪು ಅಗಲಿಕೆ ನೋವಿನಲ್ಲಿದ್ದ ಅಭಿಮಾನಿಗಳು ಈಗ ಯುವ ಮೂಲಕ ಅಪ್ಪುರನ್ನ ನೋಡಿದಂತಾಗಿದೆ.
Black Fifteen Yuva movie Santosh theatre ಅಂತ ಹಾಕೋ ಇದು.